Audio Jungle.
ನಿಟ್ಟಿನಲ್ಲಿ ಒಂದು ಸುತ್ತು ರೈತ ಮುಖಂಡರನ್ನ ಹೊರತುಪಡಿಸಿ ಕೇವಲ ಸಕ್ಕರೆ ಕಾರ್ಖಾನೆ ಮಾಲೀಕರು ಹಾಗೂ ಅಧಿಕಾರಿಗಳ ನೇತೃತ್ವದಲ್ಲಿ ಸಭೆಯನ್ನು ಮಾಡ್ತಾರೆ. ಅದಾದ ನಂತರ 15 ದಿನಗಳ ನಂತರ ಮತ್ತೆ ಜಿಲ್ಲಾ ಪಂಚಾಯಿತಿಯ ಸಭಾಭವನದಲ್ಲಿ ಮಾನ್ಯ ಜಿಲ್ಲಾಡಳಿತ ಹಾಗೂ ಸಂಬಂಧಿಸಿದ ಅಧಿಕಾರಿಗಳು, ಸಕ್ಕರೆ ಕಾರ್ಖಾನೆ ಮಾಲೀಕರು ಮತ್ತು ರೈತ ಮುಖಂಡರೊಂದಿಗೆ ಸಭೆ ಕರೆದು ಹಲವಾರು ವಿಷಯಗಳನ್ನು ಕುರಿತು ಚರ್ಚೆ ಮಾಡಿ 1ನೇ ತಾರೀಕಿನ ಒಳಗಾಗಿ, ಅಂದರೆ ನವೆಂಬರ್ 1ರ ಒಳಗಾಗಿ ಎಲ್ಲ ಸಕ್ಕರೆ ಕಾರ್ಖಾನೆ ಮಾಲೀಕರು FRPಯನ್ನು ಹೊರತುಪಡಿಸಿ ಕಬ್ಬಿಗೆ ಹೆಚ್ಚಿನ ಬೆಲೆಯನ್ನು ಕೊಡ್ರಿ ಅಂಥೇಳಿ ನಾವೇನಾದ್ರು ಆಗ್ರಹ ಮಾಡಿದ್ದೆವು. ಆ ನಿಟ್ಟಿನೊಳಗೆ ಮಾನ್ಯ ಜಿಲ್ಲಾಡಳಿತ ಕೂಡ ಅವರಿಗೆ ಒಂದು ನಿರ್ದೇಶನ ನೀಡಿತ್ತು. ಆದ್ರೆ ಇಲ್ಲಿರುವಂಥ ಸುಮಾರು 10 ಸಕ್ಕರೆ ಕಾರ್ಖಾನೆ ಮಾಲೀಕರು ಸೇರಿದಂತೆ ರಾಜ್ಯದ ಸುಮಾರು 80 ಸಕ್ಕರೆ ಕಾರ್ಖಾನೆ ಮಾಲೀಕರು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಹೋಗಿ 1ನೇ ತಾರೀಕು ಪ್ರಾರಂಭ ಆಗಬೇಕಿರುವಂಥ ಕಾರ್ಖಾನೆಯನ್ನು ಏಕಾಏಕಿ 20ನೇ ತಾರೀಕಿಗೆ ಪ್ರಾರಂಭ ಆಗುವಂತೆ ಮಾಡಿ ಆ ಒಂದು ಮುಖ್ಯಮಂತ್ರಿಯವರು ಕೂಡ ರೈತರನ್ನು, ಕಬ್ಬು ಬೆಳೆಗಾರರನ್ನ ಗಣನೆಗೆ ತೆಗೆದುಕೊಳ್ಳಾರದೆ ಮತ್ತೆ ರೈತ ವಿರೋಧಿ ಅನ್ನುವುದನ್ನು ಸಾಬೀತುಪಡಿಸುವ ನಿಟ್ಟಿನಲ್ಲಿ ಅವರು ಏಕಾಏಕಿ 10 ದಿನಗಳನ್ನು ಮುಂಚಿತವಾಗಿ ಪ್ರಾರಂಭ ಮಾಡ್ರಿ ಅಂತೇಳಿ ಕಾರ್ಖಾನೆಯ ಪರವಾಗಿ ಒಂದು ವರದಿಯನ್ನು ಕೊಡ್ತಾರೆ. ಆದ್ರೆ ಇಲ್ಲಿ ಸಮಸ್ಯೆಗಳು ಯಾವೂ ಕೂಡ ನಮಗೆ ಬಗೆಹರಿದಿದ್ದಿಲ್ಲ. ಮಾನ್ಯ ಜಿಲ್ಲಾಡಳಿತ ಕೂಡ ವಿಶೇಷ ಗಮನ ಹರಿಸಿ ಅಂದ್ರೆ 25ನೇ ತಾರೀಕಿನೊಳಗಾಗಿ ಅವರು ಒಂದು ಬೆಲೆಯನ್ನು ಘೋಷಣೆ ಮಾಡಬೇಕು, 1ನೇ ತಾರೀಕಿನ ನಂತರ ಕಬ್ಬನ್ನು ನುರಿಸ್ಲಾಕ ಅನುಮತಿಯನ್ನು ಕೊಟ್ಟಿದ್ದರು. ಆ ನಿಟ್ಟಿನೊಳಗೆ ನಾವು ಕೂಡ ವಿಜಯಪುರ ಜಿಲ್ಲೆಯ ಸುಮಾರು 13 ತಾಲೂಕಿನ ಎಲ್ಲ ರೈತ ಬಾಂಧವರು ಮಾನ್ಯ ಜಿಲ್ಲಾಡಳಿತದ ಮೇಲೆ ಭರವಸೆಯನ್ನು ಇಟ್ಕೊಂಡು ಆದಷ್ಟು ಬೇಗನೆ ಎಲ್ಲ ಸಕ್ಕರೆ ಕಾರ್ಖಾನೆ ಮಾಲೀಕರು ಒಂದು ಬೆಲೆಯನ್ನು ನಿರ್ಧಾರ ಮಾಡಿದ್ರಪ್ಪ ಅಂತಂದ್ರೆ ನಮ್ಮ ರೈತರಿಗೆ, ಕಬ್ಬು ಬೆಳೆಗಾರರಿಗೆ ಈಗಾಗಲೇ ಅನುಕೂಲ ಆಗ್ತದೆ ಅಂತೇಳಿ ನಾವು ಭರವಸೆಯನ್ನು ಇಟ್ಕೊಂಡಿದ್ದೆವು. ತಮಗೆಲ್ಲ ಗೊತ್ತಿರೋ ಹಾಗೆ ವಿಜಯಪುರ ಜಿಲ್ಲೆಯಲ್ಲಿ ಕಳೆದ ವರ್ಷ ಅಂದರೆ 2025ನೇ ಸಾಲಿನಲ್ಲಿ ಅತ್ಯಂತ ಹೆಚ್ಚಿನ ಪ್ರಮಾಣದ ಮಳೆಯಿಂದಾಗಿ ಭೀಮಾ ನದಿ ಇರ್ಬೋದು, ಕೃಷ್ಣಾ ನದಿ ಇರ್ಬೋದು, ಅದೇ ರೀತಿಯಾಗಿ ಡೋಣಿ ನದಿಯಿಂದಾಗಿ ಸಾಕಷ್ಟು ಪ್ರವಾಹದ ರೀತಿ ಉಂಟಾಗಿ ಇಲ್ಲಿರುವಂಥ ಬಹುತೇಕ ಎಲ್ಲ ಬೆಳೆಗಳು ನಷ್ಟಗೊಂಡು ರೈತರು ಸಾಲದ ಸುಳಿಯಲ್ಲಿ ಸಿಲುಕುವಂತಾಗಿತ್ತು. ಇನ್ನೇನು ಈ ಕಬ್ಬಾದರೂ ಕೂಡ ಒಂದಿಷ್ಟೇನಾದರೂ ಉಳಿದು ಅದರಲ್ಲಿ ಒಂದು ಹೆಚ್ಚಿನ ಬೆಲೆ ಬಂತಪ್ಪ ಅಂತಂದ್ರೆ ನಮ್ಮ ರೈತರಿಗೆ ಅನುಕೂಲ ಆಗ್ತದಂತೇಳಿ ನಾವೇನಾದ್ರು ಭರವಸೆಯನ್ನು ಇಟ್ಕೊಂಡಿದ್ದೆವು. ಆದ್ರೆ ಮಾನ್ಯ ಜಿಲ್ಲಾಡಳಿತ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಸಂಪೂರ್ಣವಾಗಿ ಕಬ್ಬು ಬೆಳೆಗಾರನ ಸಂಕಷ್ಟಕ್ಕೀಡಾಗುವಂತೆ ಮಾಡಿ ಬೀದಿಗೆ ತಳ್ಳುವಂಥ ಒಂದು ವ್ಯವಸ್ಥೆಗೆ ಅವರೆಲ್ಲರೂ ಕೂಡ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ನಿಟ್ಟಿನೊಳಗೆ ಈ ಒಂದು ಪತ್ರಿಕಾಗೋಷ್ಠಿ ಕರೆಸಿರುವ ಉದ್ದೇಶ ಏನಪ್ಪ ಅಂತಂದ್ರೆ, ಬರ್ತಕ್ಕಂಥ 2 ದಿವಸದಲ್ಲಿ ಅಂದರೆ ಮಂಗಳವಾರ ದಿನ ವಿಜಯಪುರ ಜಿಲ್ಲೆಯ 13 ತಾಲೂಕಿನ ಎಲ್ಲ ಸಮಸ್ತ ರೈತ ಬಾಂಧವರು ಇರ್ಬೋದು, ಕಬ್ಬು ಬೆಳೆಗಾರರು ಇರ್ಬೋದು, ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಸಮಸ್ತ ಪದಾಧಿಕಾರಿಗಳೊಂದಿಗೆ ಈ ನಾಡಿನ ಎಲ್ಲ ಮಠಾಧೀಶರು, ಅದೇ ರೀತಿಯಾಗಿ ವಿವಿಧ ಪ್ರಗತಿಪರ ಸಂಘಟನೆಯವರು, ರೈತ ಮುಖಂಡರುಗಳು, ರೈತ ಸಂಘಟನೆಗಳು, ಮಹಿಳಾ, ವಿದ್ಯಾರ್ಥಿ ಪರ, ದಲಿತ ಪರ ಎಲ್ಲ ಸಂಘಟನೆಗಳಿಗೆ ಒಂದು ಕರೆಯನ್ನು, ಮುಕ್ತವಾಗಿ ಕರೆಯನ್ನು ಕೊಡೋದ್ರ ಮುಖಾಂತರ ನಾಳೆ ಮಂಗಳವಾರ ದಿವಸ ನಾವು ಏನದ ಒಂದು ಹೋರಾಟಕ್ಕೆ ಇವತ್ತಿನ ದಿನ ನಾಂದಿ ಹಾಡ್ತಾ ಇದ್ದೀವಿ. ಆ ಒಂದು ವಿಷಯವನ್ನು ಕುರಿತು ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಂತ ರಾಹುಲ್ ಕುಪ್ಕಡ್ಡಿ ಅವರು ಸವಿಸ್ತಾರವಾಗಿ ತಮ್ಮೊಂದಿಗೆ ಹಂಚ್ಕೋತಾರೆ.
ಪತ್ರಿಕಾಗೋಷ್ಠಿಯಲ್ಲಿ ನಮ್ಮೆಲ್ಲ ರಾಜ್ಯ ಉಪಾಧ್ಯಕ್ಷ ಅಂತ ಕಲ್ವಣ್ಣ ಸೊನ್ನದರವರೇ, ಜಿಲ್ಲಾ ಅಧ್ಯಕ್ಷರಾಗಿರ್ತಂಥ ಸಮೇಶನ ಸಗರ್ರವರೇ, ನನ್ನ ಎಲ್ಲ ತಾಲೂಕಿನ ತಾಲೂಕು ಅಧ್ಯಕ್ಷರುಗಳೇ, ನಗರ ಘಟಕದ ಅಧ್ಯಕ್ಷರುಗಳಿಗೆ ಸ್ವಾಗತವನ್ನು ಕೋರಿ ಇವತ್ತು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ವಿಷಯ, ಇವತ್ತು ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರು ಹೇಳಿದಾಗೆ ಮಾನ್ಯ ಜಿಲ್ಲಾಧಿಕಾರಿಗಳು ನಮಗೆ ಸುಮಾರು 2 ಬಾರಿ ಸಭೆಯನ್ನು ಕರೆದು ಫ್ಯಾಕ್ಟ್ರಿಗಳ ಮಾಲೀಕರನ್ನು ಹಾಗೂ ನಮ್ಮನ್ನು ಒಳಗೊಂಡು ಒಂದು ಕಬ್ಬಿನ ದರ ನಿಗದಿ ಮಾಡಿ ಫ್ಯಾಕ್ಟ್ರಿ ಚಾಲೂ ಮಾಡಿಸ್ತೇನೆ ಅಂತಕ್ಕಂಥ ಮಧ್ಯಸ್ಥಿಕೆಯನ್ನು ವಹಿಸಿ ಅವರು ನಮ್ಮನ್ನು ಕರೆದಿದ್ದರು. ಆದರೆ ಇವತ್ತು ಏನು ಮಾಡಿದಾರಪ್ಪ ಅಂತ ಕೇಳಿದ್ರೆ, ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ದಿಢೀರ್ನ 20ನೇ ತಾರೀಕಿಗೆ ಏನು ಫ್ಯಾಕ್ಟ್ರಿ ಚಾಲೂ ಮಾಡ್ಬೇಕಂತಕ್ಕಂಥ ಒಂದು ಆದೇಶದ ಮೇರೆಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ನಾವು ಅಸಹಾಯಕರಾಗಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಯಾಕಂತಂದ್ರೆ ಇವತ್ತು ಶಾಸಕಾಂಗ ಏನಾದರೂ ತಪ್ಪು ನಡೆದರೆ ಕಾರ್ಯಾಂಗ ಅದನ್ನು ತಿದ್ದುಪಡಿ ಮಾಡಿಕೊಂಡು ನಡ್ಸ್ಕೊಂತ ಹೋಗ್ತಕ್ಕಂಥ ಸಂದರ್ಭ. ಇವತ್ತು ನಮಗೆ ಜಿಲ್ಲಾಧಿಕಾರಿಗಳು ಮಾತು ಕೊಟ್ಟ ಹಾಗೆ ನಡೀಲಿಲ್ಲ. ಅದಕ್ಕಾಗಿ ನಾವು ಯಾಕಂದ್ರೆ ಇವತ್ತು ನಾವು ಏನು ಕೇಳಿದ್ದೀವಿ ರೈತರಿಗೆ ಅಂತಂದ್ರೆ, ನಾವು ಸಾಕಷ್ಟು 12 ತಿಂಗಳ ಕಬ್ಬನ್ನು ಬೆಳೆಸಿ ನಮ್ಗೆ ಯೋಗ್ಯವಾದ ಬೆಲೆ ಕೊಟ್ಟು ಫ್ಯಾಕ್ಟ್ರಿನೂ ನಮ್ಮದೇ, ಆದರೆ ಮಾಲೀಕರು ನಾವೇ, ಆದರೆ ನಾವು ನಡ್ಸ್ತಕ್ಕಂಥ ಕಬ್ಬಿನ ಬೆಳೆ ಯಾಕಂತ ಕೇಳಿದ್ರೆ ಈಗ ನಾವು ನೋಡ್ತೀವಿ, ಒಂದು ಕೇವಲ ಒಂದು ಬಾಟ್ಲಿಗೆ ಎಷ್ಟು ಒಂದು ಬಾಟ್ಲಿಗೆ 20 ರೂಪಾಯಿ ಒಂದು ನಿಗದಿ ಮಾಡಿ ಒಂದು ವಾಟರ್ ಬಾಟ್ಲಿ ಕೊಡ್ತಕ್ಕಂಥ ಸಂದರ್ಭ. ಇವತ್ತು ನಮ್ಮ ಮಕ್ಕಳಿಗೆ ಮದುವೆ ಮಾಡ್ಬೇಕಪ್ಪ ಅಂತಂದ್ರೆ ನಮ್ಗೆ ಎಷ್ಟು ಸಂಕಟ ಆಕೈತಂದ್ರೆ, ಇವತ್ತು ಬಂಗಾರ ಬೆಲೆ ಹಿಂದೆ ಎಷ್ಟಿತ್ತು ಈಗ ಎಷ್ಟು ಇರ್ತಕ್ಕಂಥದ್ದನ್ನು ವಿಚಾರ ಮಾಡ್ಬೇಕು. ಈಗ 1,20,000 ಮ್ಯಾಲಾಗೈತಿ. ಆದ್ರೆ ಹಿಂದಿನ ನಮ್ಮ ಕಬ್ಬಿನ ದರ ಏನಿತ್ತು ಅದನ್ನು ಇವಾಗ ಕೊಡ್ತಾ ಇದ್ದಾರೆ. ಈಗ ಹೀಗಾಗಿ ನಮ್ಮ ರೈತರಿಗೆ ಭಾಳ ಸಂಕಷ್ಟ ಆಗೈತಿ. ಅದಕ್ಕೆ ನಾಳೆ ಬರ್ತಕ್ಕಂಥ ಮಂಗಳವಾರ ದಿನ ಇವತ್ತು ಇಡೀ ನಮ್ಮ ಬಿಜಾಪುರ ಜಿಲ್ಲೆ ಎಲ್ಲ ಕಬ್ಬು ಬೆಳೆಗಾರರು, ರೈತ ಹೋರಾಟಗಾರರು, ಪ್ರಗತಿಪರ ಹೋರಾಟಗಾರರು ಎಲ್ಲರೂ ಅನ್ನದಾತನಿಗೆ ಸಪೋರ್ಟ್ ಮಾಡಿ ನಾವು ಯಾಕಂದ್ರೆ DC ಕಚೇರಿಯನ್ನು ಮುತ್ತಿಗೆ ಹಾಕ್ತೀವಿ. ನಾವು ಮೊದಲೇ DC ಸಾಹೇಬ್ರಿಗೆ ಹೇಳಿದ್ದೀವಿ, ಸರ್ ಯಾಕಂದ್ರೆ ನಮ್ಮ ಬೆಳೆಗೆ ಯೋಗ್ಯದ ಬೆಲೆ ಕೊಟ್ಟು ಸ್ಟಾರ್ಟ್ ಮಾಡಿರಿ, ಯಾಕಂದ್ರೆ ನೀವು ಈ ನಮ್ಮ ಜಿಲ್ಲೆಯ ಒಬ್ಬರು ದೇವತೆ ಇದ್ದಂಗೆ ಅಂತ ಹೇಳಿದ್ದೀವಿ ಅವ್ರಿಗೆ. ಅದನ್ನು ಕೂಡ ಒಪ್ಕೊಂಡಿದ್ರು. ಆದರೆ ಈಗ ಅವರು ಅಸಹಾಯಕತನದಿಂದ ಹೇಳೋದ್ರಿಂದ ಇವತ್ತು ನಾವು ಎಲ್ಲ ನಾಳೆ ಮಂಗಳವಾರ ದಿನ ನಾವು ಆ ನಮ್ಮ ಕಬ್ಬಿನ ಬೆಲೆ ನಿಗದಿ ಆಗುವವರೆಗೂ ಕೂಡ ನಾವು ಅಲ್ಲೇ ಒಂದು ಠಿಕಾಣಿ ಹೂಡ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ದೆವು. ಇವತ್ತು ಅದಾಗದೆ ಹೋದ್ರೆ ಪ್ರತಿ MLAಗಳವ್ರ ಮನೆ ಮುಂದೂ ಕೂಡ ಆಯಾ ತಾಲೂಕಿನವ್ರು ಹೋಗಿ ಪ್ರತಿಭಟನೆ ಮಾಡಿ ನಮ್ಮ ಬೆಲೆ ಆಗುವವರಿಗೆ ಹೋರಾಟ ಮಾಡ್ತಕ್ಕಂಥ ಮಾತನ್ನು ಹೇಳಿ ಇವತ್ತಿನ ಎಲ್ಲ ನಮ್ಮ ಬಿಜಾಪುರ ಜಿಲ್ಲೆ ಎಲ್ಲ ಕಬ್ಬು ಬೆಳೆಗಾರರು, ಎಲ್ಲ ರೈತರಿಗೆ, ಎಲ್ಲ ಮಠಾಧೀಶರಿಗೆ ಒಂದು ಮನವಿ ಮಾಡಿಕೊಂಡು ನಾಳೆ ಮಂಗಳವಾರ ದಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಹೋರಾಟವನ್ನು ಯಶಸ್ವಿ ಮಾಡ್ಬೇಕಂತೇಳಿ ತಮ್ಮ ಮುಖಾಂತರ ಮನವಿಯನ್ನು ಮಾಡ್ಕೋತೀನಿ.
ಎಲ್ಲ ನನ್ನ ರೈತ ಸಂಘದ ಮುಖಂಡ ಎಲ್ಲ ಈ ವೇದಿಕೆ ಮುಖಾಂತರ ನಾನು ವಿನಂತಿ ಮಾಡ್ಕೋತೀನಿ, ಅದನ್ನು ತ್ವರಿತಗತಿಯಲ್ಲಿ ಬೆಳೆ ಪರಿಹಾರ ಘೋಷಣೆ ಮಾಡಬೇಕು. ಅದಕ್ಕಿಂತ ನಮ್ಮದು ಮೇನ್ ಆದ್ಯತೆ ಏನಪ್ಪ ಅಂದ್ರೆ 14% ಏನೋ ಬಡ್ಡಿ ಹಾಕಿ ಕೊಡ್ಬೇಕಂತ ಗೌರ್ಮೆಂಟ್ ಆದೇಶ ಐತೆ. ಅದು ಯಾರೂ ಮಾಡಿಲ್ಲ ಇಲ್ಲಿವರೆಗೂ. ಅದನ್ನು ಇವತ್ತು ನಾಳೆ ಮಂಗಳವಾರ ದಿನ ಅದನ್ನು ಸಂಪೂರ್ಣವಾಗಿ ನಮ್ಮ ಅಗ್ರಿಮೆಂಟ್ ಮಾಡಿಸ್ಕೊಂಡ್ಬಿಡ್ತೇವೆ ನಾವು ಎಲ್ಲ ನಮ್ಮ ರೈತರು. 14 ದಿವಸ ಮೇಲ್ಪಟ್ಟು ಹೋತಂದ್ರೆ ಕಂಪಲ್ಸರಿ 14% ಬಡ್ಡಿ ಹಾಕಿ ಕೊಡ್ಬೇಕಂತ ಹೇಳಿ, 15% ಬಡ್ಡಿ ಹಾಕಿ ಕೊಡ್ಬೇಕಂತ ಹೇಳಿ ಅವತ್ತು ಅಗ್ರಿಮೆಂಟ್ನು ಮಾಡಿಸ್ಕೋತೇವೆ ನಾವು. ಅದ್ರೊಳಗೆ ಮತ್ತು ಇನ್ನೊಂದು ನಮಗೊಂದು.